ನೋಡಿ ಫ್ರೆಂಡ್ಸ್, ನಾನಿವತ್ತು ಮಾರಿಕುಪ್ಪಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಒಳಪಡುವ ಕೊತ್ತೂರು ಗ್ರಾಮದಲ್ಲಿದ್ದೀನಿ. ಕೊತ್ತೂರು ಗ್ರಾಮದ ಈ ನೋಡಿ ದೇವಸ್ಥಾನ ಇದೆ. ದೇವಸ್ಥಾನದ ಪಕ್ಕದಲ್ಲೇ, ಅಂದರೆ ಕೊತ್ತೂರು ಗ್ರಾಮದ ಹೊರಭಾಗದಲ್ಲಿ ಒಂದು ವಾಟರ್ ಫಿಲ್ಟರ್ ಒಂದು ಹಾಕಿದ್ದಾರೆ, ಶುದ್ಧ ಕುಡಿಯುವ ನೀರಿನ ಘಟಕ. ಬಟ್ ಅದು ಏನಕ್ಕೂ ಕೆಲಸಕ್ಕೆ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಸಾರ್ವಜನಿಕರಿಗೆ ಉಪಯೋಗ ಇಲ್ಲದಿರೋಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶುದ್ಧ ಕುಡಿಯುವ ನೀರು ಇರಬೇಕು, ಎಲ್ಲರೂ ಕುಡಿಬೇಕು ಅಂತ ಹೇಳಿ ಸರ್ಕಾರಗಳು ಹೇಳ್ತಾರೆ. ಆದರೆ ಇವತ್ತು ನೋಡಿ ಈ ಗ್ರಾಮಕ್ಕೆ ಒಳ್ಳೆ ಶುದ್ಧ ಕುಡಿಯುವ ನೀರು ಲಭ್ಯ ಇಲ್ಲ. ಆದ್ದರಿಂದ ನಾನಾ ರೋಗಗಳಿಗೆ ಈ ಗ್ರಾಮಸ್ಥರು ತುತ್ತಾಗಬೇಕಾಗಿರುವಂತಹ ಸಮಸ್ಯೆ ಕಾಡ್ತಾ ಇದೆ. ಯಾರೂ ಸಹ ಇದ್ರ ಬಗ್ಗೆ ಕಣ್ಣರಿಸ್ತಾ ಇಲ್ಲ. ಇ ಒ ಎಲ್ಲೋದ್ರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲೋದ್ರು, ಅಧ್ಯಕ್ಷಗಳು ಎಲ್ಲೋದ್ರು, ಯಾರೂ ಇದ್ರ ಬಗ್ಗೆ ಗಮನನೇ ಹರಿಸಿಲ್ಲ. ಭಾಳ ದಿವಸ ಆಗಿದೆ, ಭಾಳ ದಿವಸದಿಂದ ಇದು ರಿಪೇರಿ ಆಗಿದೆ. ರಿಪೇರಿ ಆಗಿ ಇದನ್ನು ದುರಸ್ತಿ ಪಡಿಸ್ಬೇಕು ಅನ್ನೋದು ಕಾಳಜಿ ಯಾರಲ್ಲೂ ಕಂಡು ಬರ್ತಾ ಇಲ್ಲ. ನೋಡ್ಬೋದು, ಸಂಪೂರ್ಣವಾಗಿ ಬೀಗ ಹಾಕ್ಬಿಟ್ಟಿದ್ದಾರೆ. ರಿಪೇರಿ ಆಗಿದೆ ಅಂತ ಹೇಳಿ ಬೀಗ ಹಾಕಿಟ್ಟಿದ್ದಾರೆ. ಈ ಊರಿಗೆಲ್ಲ ಇರೋದು ಇದು ಒಂದೇ ಒಂದು ಇರೋದು. ನೋಡಿ, ಸಂಪೂರ್ಣವಾಗಿ ಬೀಗ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದಾರೆ. ಎಷ್ಟು ದಿವಸ ಆಯ್ತೋ ಗೊತ್ತಿಲ್ಲ. ಕಿಲುಬು ಕೂಡ ಹಿಡಿದ್ಬಿಟ್ಟಿದೆ ನೋಡಿ. ನೋಡಿ, ಅದ್ರ ಕಿಲುಬು ಕೂಡ ಹಿಡಿದಿದೆ. ರಿಪೇರಿ ಆಗಿದೆ ಅಂತೇಳಿ ಬಿಟ್ಬಿಟ್ಟಿದ್ದಾರೆ. ಸರ್ಕಾರಗಳು ಸಾರಿ ಸಾರಿ ಹೇಳ್ತಾರೆ ಶುದ್ಧ ಕುಡಿಯುವ ನೀರನ್ನ ಪ್ರತಿಯೊಬ್ಬರು ಕೊಡಬೇಕು ಅಂತ ಹೇಳಿ. ಆದ್ರೆ ಮಾರಿಕುಪ್ಪಂ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೊತ್ತೂರು ಗ್ರಾಮಕ್ಕೆ ಇಲ್ಲಿರುವಂತಹ ಜನರಿಗೆ ಆ ಯೋಗ ಇನ್ನೂ ಕೂಡಿ ಬಂದಿಲ್ಲ. ರಿಪೇರಿಯಾಗಿ ಬಹಳ ದಿವಸ ಆದರೂ ಸಹ ಇವತ್ತವರೆಗೂ ಅದು ರಿಪೇರಿ ಮಾಡುವಂತಹ ಕೆಲಸ ಆಗಿಲ್ಲ. ಇಲ್ಲಿ ತಾಲೂಕ್ ಪಂಚಾಯತಿ ಇ ಒ ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ, ಪಿ ಡಿ ಒಗಳು ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ಬರೇ ಕಚೇರಿಗಳಲ್ಲಿ ಕುಳಿತುಕೊಂಡು ಅವರು ಸಹಿ ಮಾಡೋದಕ್ಕೆ ಸೀಮಿತರಾಗಿದ್ದಾರ, ಒಂದು ಅರ್ಥ ಆಗ್ತಾ ಇಲ್ಲ. ಇದ್ದು ಇಲ್ಲದೆ ಇರೋ ಥರ ಒಂದು ಪಂಚಾಯಿತಿ ಆಗ್ಬಿಟ್ಟಿದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸಿ ಇದನ್ನ ಸರಿಪಡಿಸಿ ಸಾರ್ವಜನಿಕರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕಾಗಿ ಈ ಗ್ರಾಮಸ್ಥರು ಆಗ್ರಹ ಪಡಿಸ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಬಾಬು ಅಂತ. ನೀವು ನೋಡ್ತಾ ಇರೋದು ಮಾರಿಕುಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಂ ಕೊತ್ತೂರು ಗ್ರಾಮದಲ್ಲಿ ಸುಮಾರು ಏನಿದು ಕುಡಿಯುವ ನೀರು ಶುದ್ಧ ನೀರಿನ ಘಟಕ, ಇದನ್ನು ದುರಸ್ತಿ ಮಾಡೋದು ಸುಮಾರು ಬರೋಬ್ಬರಿ ಎರಡು ವರ್ಷಗಳಿಂದ ಇದಕ್ಕೆ ಮುಕ್ತಿ ಸಿಗ್ತಿಲ್ಲ. ಹಾಗಾಗಿ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿಂದ ಸುಮಾರು ಒಂದು ನಾಲ್ಕು ಕಿಲೋಮೀಟರ್ ಕೆ ಜಿ ಎಫ್ಗೆ ಹೋಗ್ತಾರೆ ಪಾಪ. ಆಮೇಲೆ ಈ ಕಡೆ ಒಂದು ಖಾಸಗಿ ಒಂದು ಶುದ್ಧ ನೀರಿನ ಘಟಕ ಇದೆ, ಅಲ್ಲಿ ಹತ್ತು ರೂಪಾಯಿ ಕೊಟ್ಟು ತಗೊಳ್ತಾ ಇದ್ದಾರೆ. ಈ ಥರ ಪರದಾಡುವಂಥ ಪರಿಸ್ಥಿತಿ ಆಗಿದೆ. ಜನ ಬಂದು ಯಾರನ್ನ ಕೇಳಿದ್ರೆ ಪಿ ಡಿ ಒ ಕೇಳಬೇಕು ಅಂದ್ರೂ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತಾರೆ. ಇ ಒ ಅಂತೂ ಇದಾರ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಬಂದು ಅವ್ರು ರೌಂಡ್ ಮಾಡಿ ಇದೆಲ್ಲ ನೋಡ್ಬೇಕಾಗಿದೆ. ಅವರು ಒಂದು ಜವಾಬ್ದಾರಿತನ ಇದು. ಮನುಷ್ಯನಿಗೆ ಬೇಕಾಗಿರೋದೇನು ಮೂಲಭೂತ ಸೌಕರ್ಯಗಳು. ಇದರಲ್ಲಿ ಮುಖ್ಯವಾಗಿ ನಂಗೆ ಬೇಕಾಗಿರೋದು ನೀರು. ನೀರೇ ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗತ್ತೆ? ಎಲ್ಲಾ ಕಡೆನೂ ಸರ್ಕಾರ ಆರ್ ಒ ಇದು ಘಟಕಗಳನ್ನ ಸ್ಥಾಪನೆ ಮಾಡಿದೆ, ಬರೀ ನೆಪಕ್ಕೆ ಮಾತ್ರ ಆಗಿದೆ. ಸ್ಥಾಪನೆ ಮಾಡಿ ಹೋಗ್ತಾರೆ. ಗ್ರಾಮ ಪಂಚಾಯತಿ ಕೇಳಿದ್ರೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತಾರೆ. ಮತ್ತೆ ಯಾರನ್ನ ಕೇಳ್ಬೇಕು? ಜನ ಪಾಪ ಜನ ಪರದಾಡುವಂತ ಪರಿಸ್ಥಿತಿ ಆಗಿದೆ. ಆದಷ್ಟು ಬೇಗ ಇದನ್ನು ಎಚ್ಚೆತ್ಕೊಂಡು ದುರಸ್ತಿ ಮಾಡ್ಬೇಕು, ಇಲ್ದಿದ್ದರೆ ಇಲ್ಲಿ ಹೋರಾಟ ಮಾಡ್ಬೇಕಾಗತ್ತೆ. ಹಾಗಾಗಿ ಇದನ್ನು ಇ ಒ ಮುಖ್ಯವಾಗಿ ಇ ಒ ಇದನ್ನು ಎಚ್ಚೆತ್ತುಕೊಂಡು ಇದನ್ನು ಬಂದು ವಿಸಿಟ್ ಮಾಡಿ ಯಾವ್ದಾರ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ದುರಸ್ತಿ ಮಾಡಿ ಜನರಿಗೆ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
వస్తాయి బాబా, నీళ్ళే బాగా రాలేదు.
ఎన్ని దినాలు ఇంకమ్మా?
ఇప్పుడు దగ్గర దగ్గరికి ఒక ఏడాది ఒకటిన్నర ఏడాది నుంచి మేము తాగేది ఇడిచేస్తుంది, తాగేది ఇడిచేసి ఇంటికి ఫిల్టర్ వేసుకుంటుంది. ఆ నీళ్ళు తాగలేకుండా గలీజ్గా వస్తుంది. ఏడ పోయి పోయింది ఏర్లు మన్ను అంతా అట్లా వస్తుంది. రుచి లేకుండా కూడా పోనీ క్లీన్గా రావాలన్నా వద్దా?
Thirty eight lakhs rupees காஸ்ட்டில் பண்ணுறாங்க. Saibaba temple to Ambedkar statue M L A madam பண்ணி இது பண்ணிக்கிறாங்க. அவங்க நம்ம ரொம்ப ரிக்வெஸ்ட் பண்ணி கேட்டதுனால ராஜேஷ் கான கானுக்கு சேர்த்து ராஜேஷ் அண்ணா அவங்களுக்கு சேர்த்து நம்மளுக்கு மெயின் ரோடு, நம்ம ஏரியாவுக்கு போகிறதுக்கு மெயின் ரோடு இது. இதனால நம்ம இது ஆந்திரா we quota we கோட்டாக்கெல்லாம் தமிழ்நாடு எல்லாம் இது இந்த ரோடு கனெக்ட் சார்.
ಸರ್, இந்த ரோடு எங்கெங்கெல்லாம் கனெக்டிவிட்டி ஆகுது சார் இந்த ரோடு? ஸோ எவ்வளோ ப்ராப்ளம் இருந்துச்சுங்க பப்ளிக் உங்ககிட்ட எவ்வளோ குறைங்கோ கம்ப்ளைண்ட்ஸ் வந்துருந்துச்சு?
இது வந்து யூஜிடி பண்ணதுனால ஃபஸ்ட்டு பண்ணியிருந்தாங்க மேடம். அவங்க ஃபஸ்ட்டு வந்தப்போ பண்ணியிருந்த ரோடு தான் இது. இது அங்கங்கே சிங்க் ஆகிட்டு ஃபுல்லாக இதாகிட்டு இருந்தனால திரும்பி இது டூ இயர்ஸ் பிஃபோர் பண்ணிருந்த ரோடு அது ஃபுல்லாக சிங்க் ஆகி போயிட்டு இருந்தா திரும்பி மறுபடியும் மேடம் வந்து இது பார்த்து ரொம்ப மோசமாக இருந்தது, ஃபஸ்ட்டு இந்த மெயின் ரோடு பண்ணுன்ட்டு முனிசிபாலிட்டி கமிஷனர் ஏடபிள்யூ அவங்களுக்குலாம் சொல்லி திரும்பி இது பண்ணி தேர்ட்டி எயிட் லேக்ஸ்.
ஸோ மேடம்க்கு என்ன சொல்ல போறீங்க?
மேடம்ஸ்க்கு ரொம்ப thanks சொல்லுவோம் நாங்கள். ஏன்னா இப்போ இதுவும் பண்ணி தரேன்னுங்கிறாங்க, இப்போ அந்த மெயின் ரோடும் பண்ணுறேன்னுங்கிறாங்க. இப்போ ஃபஸ்ட்டு இது இந்த ஃபண்டில் இது இது பண்ணி கொடுக்குறாங்க, நெக்ஸ்ட்டு ஃபண்டில் அது பண்ணி தரேன்னு மேடம் இது பண்ணிருக்காங்க.
ரொம்ப வார்டு நம்பர் டுவெண்ட்டி ஒன் சார்பாக நாங்கள் ரொம்ப thanks.
ಸರಿ
ఈ రోడ్ లేకుండా చాలా తొందరగా ఉండే, చాలా బాధగా ఉండే. ఇట్లా పెద్దపల్లి, కొత్తూరు, రాగడపల్లి పోయేవాళ్ళు, అట్లా వీకోట, బేతమాళం పోయేవాళ్ళు, ఇట్లా కృష్ణాపురం పోయే వాళ్ళకి అందరికీ చాలా చాలా తొ- తొందరగా ఉండే. కానీ ఇప్పుడు ఇది చేస్తూ ఉండేదానికి మేడంకి చాలా thanks. చాలా బెన్నిగా పని చేస్తూ ఉన్నారు. ఎమ్మెల్యే మేడంకి చాలా thanks.
ತುಂಬ ತೊಂದರೆನೇ. ರೋಡ್ ಒಳ್ಳೇದು, ಇವತ್ತು ಆಗ್ತಾ ಇರೋದು ತುಂಬ ಒಳ್ಳೇದು ನಮಗೆ.
ಸರ್, ಎಮ್ ಎಲ್ ಎಗಾಗಲಿ ಮುನ್ಸಿಪಾಲ್ಟಿಗಾಗಲಿ ಏನು ಹೇಳಕ್ ಬಯಸ್ತೀರಾ?
ಈ ಥರ ಕೆಲಸ ಆದರೆ ಒಳ್ಳೇದು ಅಂತ ನಾನು ಇದು ಮಾಡ್ತೀನಿ.
ಅಂಬೇಡ್ಕರ್ ಸ್ಟ್ಯಾಚ್ಯೂ ಅಂತ ಆ, ಗಾಂಧಿ ಸ್ಟ್ಯಾಚ್ಯೂರ್ಗೆ ಇದು tar road six hundred twenty thirty meters, ಮೂವತ್ತು ಚಿಲ್ಲರೆ ಲಕ್ಷ, ನಲ್ವತ್ತು ಮೂವತ್ತೈದು ಲಕ್ಷ, ಜಿ ಎಸ್ ಟಿ ಎಲ್ಲ ಮೂವತ್ತೈದು ಲಕ್ಷ. ರೋಡ್ ಕಂಪ್ಲೀಟ್ ಆಗಿ ತಾರ್ ಹಾಕಕ್ಕೆ ಮೆಟ್ಲಿಂಗ್ ಮಾಡ್ಬೇಕು. ಸೆಂಟರ್ ಇಲ್ಲಿ ಸ್ವಲ್ಪ ಜಾಗ ಇಲ್ಲಿ ಒಂದು ನೂರು ಮೀಟರ್ಗೆ ಮೆಟ್ಲಿಂಗ್ ಮಾಡಿ ತಾರ್ ಹಾಕ್ಬೇಕು. ಟೋಟಲ್ ಆಗಿ ತಾರ್ ಆರ್ನೂರು ಚಿಲ್ಲರೆ ಮೀಟರ್ ಇದು. ಇದು ಮುನ್ಸಿಪಾಲಿಟಿಯಿಂದ, ಪ್ಯೂರ್ಲಿ ಮುನ್ಸಿಪಾಲಿಟಿಯಿಂದ ತಾರ್ ರೋಡ್ಗೆ ಆಗಿದೆ. ಉರ್ಗಂಪೇಟೆಯಲ್ಲಿ ಇದು ಮೇನ್ ರೋಡ್ ಇದೆ ನಮ್ಗೆ ಉರ್ಗಂಪೇಟೆಗೆ. ಈ ರೋಡು ಬಹಳ ಹಳೆ ರೋಡು, ಬಹಳ ವರ್ಷದಿಂದ ರೋಡ್ ಇರೋದು ಇದು. ಈ ರೋಡಿಂದ ಇಲ್ಲಿಂದ ಬೇತ್ಮಂಗಲ್ಗೆ, ಕಾಮದೇಪಲ್ಲಿಗೆ, ಆ, ಮುಲ್ಬಾಗಲ್ಗೆ ಹೋಗೋದು ಹೈವೇ ರೋಡ್ ಹಂಗೆ ಇದು. ಸಲ ನಮ್ಗೆ ಇದು ಇನ್ನ ಇದು ಆಗಿಲ್ಲ. ಡಬಲ್ ರೋಡ್ ಮಾಡ್ಬೇಕಂತ ನಮ್ಮ ಆಸೆ ಇತ್ತು. ಅದೇನೋ ಅದು ಇಲ್ಲ, ಡ್ರೈನೇಜ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದು ಕ್ಲಿಯರ್ ಆಗಿಲ್ಲ. ತಿರ್ಗಾ ಇವಾಗ ರೋಡ್ ಹಾಕೋದು ಒಳ್ಳೇದು. ರೋಡ್ ಚೆನ್ನಾಗಾಗ್ಲಿ. ಕಾಂಟ್ರಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ತೀವಿ, ಕಮಿಷನರ್ ಹತ್ರ ಹೇಳ್ತೀವಿ, ಸ್ವಲ್ಪ ಫಾಲೋ ಮಾಡಿ ಅಂತ ನಾವು ಇರ್ತೀವಿ. ರೋಡ್ ಚೆನ್ನಾಗಾಗ್ಲಿ. ಯಾಕೆ ಹೇಳಿದ್ರೆ ಇದು ಮಳೆ ಬಂದ್ರೆ ನಮ್ಮ ಉರ್ಗಂಪೇಟ್ಗೆ ಮೇನ್ ರೋಡ್ಗೆ ಇಲ್ಲೇ ನಾಲ್ಕಿಂದ ಐದು ಅಡಿ ನೀರ್ ನಿಲ್ಲತ್ತೆ. ಇದು ಇವತ್ತಿಲ್ಲ, ಮೂವತ್ತು ವರ್ಷದಿಂದ ನಾವು ಏಲಿ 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 ಸುಸ್ತಾಗಿ ವಿಡಿಯೋ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೀವಿ. ನಮ್ದು ನೀರ್ ಪ್ರಾಬ್ಲಮ್ ಕ್ಲಿಯರ್ ಆಗಿಲ್ಲ, ಡ್ರೈನೇಜ್ ಪ್ರಾಬ್ಲಮ್. ಈ ಡ್ರೈನೇಜ್ ಪ್ರಾಬ್ಲಮ್ ಮೂವತ್ತು ವರ್ಷ ಅಂತ ಇದೆ, ತಿರ್ಗಾ ಇನ್ನ ಇರುತ್ತೆ. ನಾವೆಲ್ಲ ಐವತ್ತು ವರ್ಷ ಆಗಿದೆ, ಮೂವತ್ತು ವರ್ಷ ನಲ್ವತ್ತು ವರ್ಷ ನೋಡ್ತಾ ಇದೀವಿ. ನಾವ್ ಯೂತ್ಸ್ ಎಲ್ಲ ಯೂತ್ಸ್ ಎಲ್ಲ ಇರೋರೆಲ್ಲ, ಈ ರೋಡ್ ಇಲ್ಲಿರೋ ವ್ಯಾಪಾರಿ ಇರೋರೆಲ್ಲ ಬಹಳ ಕಷ್ಟ ಪಡ್ತಾರೆ. ಯಾಕಂದ್ರೆ ಈ ಗಲೀಜ್ ನೀರು ಮಳೆ ಬಂದ್ರೆ ಅವ್ರಿಗೆ ಪಿಟ್ ನೀರು, ಆ ನೀರೆಲ್ಲ ಅಂಗಡಿಯಲ್ಲಿ ಬಂದ್ಬಿಡತ್ತೆ, ವಾಸನೆ ಬರುತ್ತೆ. ಅವ್ರ ಎಂಟು ದಿವಸ ವ್ಯಾಪಾರ ಮಾಡಕ್ಕೆ ಬಿಡ್ಬೇಕು. ಆ ಗಲೀಜ್ ಜೊತೆಗೆ ಒಂದ್ ಎರಡು ದಿವಸ ಆಗತ್ತೆ, ಅಷ್ಟೋ ಕಷ್ಟ ಇರೋದು. ಅಂತದ್ ಇದು ಇನ್ನೊಂದು ರೋಡ್ ಹಾಕಿದ್ರೆ ಒಳ್ಳೇದು. ರೋಡ್ ಹಾಕಿದ್ರೆ ಸ್ವಲ್ಪ ಅಂಗಡಿಗರು ನೀರು ಹೋಗೋದು ಕಮ್ಮಿ ಆಗತ್ತೆ. ಅವ್ರ ಕಾಂಟ್ರಾಕ್ಟ್ ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡಿದೀನಿ, ಎರಡ್ ಕಡೆ ಕೂಡ ರೋಡ್ ಡ್ರೈನೇಜ್ಗೆ ನೀರು ಹೋಗೋದು ಮಾಡ್ಕೊಡಪ್ಪ ಅಂತ. ಹಂಗೆ ಮಾಡ್ಕೊಟ್ರೆ ಅದು ನೀರ್ ಕಮ್ಮಿ ಆಗಾಗ್ತಾರೆ, ವ್ಯಾಪಾರ ಚೆನ್ನಾಗಿದೆ. ಊರಿದೆ ಬಹಳ ಹಳೆ ಊರು. ಕೆ ಜಿ ಎಫ್ ಅಲ್ಲಿ ಫಸ್ಟ್ ಊರು ಅಂದ್ರೆ ಫಸ್ಟ್ ರೋಡ್ ಅಂತ ಇದೇ ರೋಡು. ಕೆ ಜಿ ಎಫ್ ಅಲ್ಲಿ ಫಸ್ಟ್ ಊರು ಅಂತ ಇದೇ ಊರು. ಇಲ್ಲಿಂದ ಕೆ ಜಿ ಎಫ್ ಡೆವಲಪ್ಮೆಂಟ್ ಆಗಿರೋದು. ನಾವು ಸ್ವಲ್ಪ ಲೇಟ್ ಆಗಿದೀವಿ, ಇಲ್ಲಿ ನಮ್ ಡೆವಲಪ್ಮೆಂಟ್ ಸ್ವಲ್ಪ ಲೇಟ್ ಆಗಿ ಆಗ್ತಾ ಇದೆ. ತಿರ್ಗಾ thanks ಎಲ್ಲಾರ್ಗೆ, ಕಮಿಷನರ್ಗೆ, ಪ್ರೆಸಿಡೆಂಟ್ಗೆ, ಎಲ್ಲಾರ್ಗೆ ಬಹಳ thanks ಈ ರೋಡ್ ಹಾಕಿ ಕೊಡ್ತಾ ಇರೋದಕ್ಕೆ. ನಾವು ವಿಶ್ವಾಸ ಆಗಿರ್ತೀವಿ, ನಾವು ಕೆಲಸ ಮಾಡ್ಲಿ. ನಾವು ನಾವು ಕಾಂಟ್ರಾಕ್ಟ್ ಅವ್ರ ಜೊತೆ ವಿಶ್ವಾಸ ಆಗಿರ್ತೀವಿ, ಕೆಲಸ ಮಾಡ್ತೀವಿ. இந்த ரோடு போட்டு கொடுத்ததுக்கு K G F M L A Roopakala Sridhar மேடம்க்கு, municipal கமிஷனருக்கு, municipal பிரசிடென்ட்க்கு, இங்கே இருக்கிற ஆஃபீஸர், டோட்டல் ஆஃபீஸருக்கு ரொம்ப நன்றி சொல்லிட்டு உருகம்பேட் சார்பில் நாலு வார்டுக்கு, இது உருகம்பேட்டில் நாலு வார்டில் சேர்த்துல நாலு வார்டு சார்பில் நன்றி சொல்கிறோம். நன்றி, நன்றி எம்எல்ஏ நன்றி.
ரொம்ப thanks சொல்கிறோம். இந்த மாதிரி ரொம்ப நாளாக பெண்டிங் இருந்தது, ரொம்ப காலங்காலமாக பெண்டிங் இருந்தது. எங்கள் ஜென்ரேஷனில் இது ஆகுது. எங்கள் ஜென்ரேஷனில் இந்த மாதிரி கவுன்சிலர் கிடைச்சதுக்கு நாங்கெல்லாம் ஒரு புண்ணியம் பண்ணியிருக்கிறோம். Thanks சொல்கிறோம் அவருக்கு எல்லாமே.